Eight, seven, six, five, four, three, two, one. Irani ಕುಟುಂಬ ಪ್ರತಿಷ್ಠಿತ ಇರಾನಿ ಕುಟುಂಬ ಲಕ್ಷಾಂತರ ಜನರಿಗೆ ಉದ್ಯೋಗವನ್ನು ನೀಡಿರುವಂತಹ ಕುಟುಂಬ ಇರಾನಿ ಕುಟುಂಬ. ಲಕ್ಷ್ಮಣ್ ಸರ್ ಅವರಿಗೆ ತುಂಬ ಧನ್ಯವಾದಗಳು ತಿಳಿಸ್ತಾ, ಇನ್ನು ಮುಂದೆ ನೀವು ಯಾರಿಗೋಸ್ಕರ ದಾರಿ ಕಾಯ್ತಾ ಇದ್ರೆ ಗೊತ್ತು ನಮಗೆ. ಯಾರನ್ನ ಕರೀತಾರೆ ಇವಾಗ? ಸುಮಾರು ಐನೂರಕ್ಕಿಂತ ಹೆಚ್ಚು ಚಲನಚಿತ್ರಗಳನ್ನು ನಟಿಸಿರುವಂತಹ ಹಾಸ್ಯ ಕಲಾವಿದರು ಆಗಿರುವಂತಹ ಶ್ರೀಯುತ ಟೆನ್ನಿಸ್ ಕೃಷ್ಣ ಅವರು. ಟೆನ್ನಿಸ್ ಕೃಷ್ಣ ಹೇಗೆ ಬಂತು? ಅವರು ಟೆನ್ನಿಸ್ ತರಬೇತಿದಾರರಾಗಿದ್ರು. ಟೆನ್ನಿಸ್ ಆಟ ಅಂದ್ರೆ ಬಹಳ ಇಷ್ಟ ಅವರಿಗೆ. ಅವರು ಈಗ ತಮ್ಮೆಲ್ಲ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ.
ನಮಸ್ಕಾರ ಕಣ್ರಣ್ಣ, ನಮಸ್ಕಾರ ಕಣ್ರಕ್ಕ. ನಾನು ನಂಜಪ್ಪನ ಮಗ. ಓ, ನೆನ್ಪಿಟ್ಕೊಂಡಿದ್ದೀನಿ. ಇವತ್ತಿನ ದಿವಸ ನಿಜವಾಗಲೂ ಬಹಳ ಒಳ್ಳೆ ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸಿದ್ದೀನಿ. ನನ್ನ ಆತ್ಮೀಯ ಗುರುಗಳ ಸಮಾನರಾದಂಥ ಘನಶ್ಯಾಮ್ ಬಾಂಡಿಗೆಯವರು, ಅವರ ನನ್ನ ಪರಿಚಯ ಬಹಳ ವರ್ಷದ್ದು. ಸಮಾಜ ಸೇವೆಯಿಂದ ಅವರ ನಮ್ಮ ಪರಿಚಯ ಆಯಿತು. ಹದಿನಾಲ್ಕನೇ ತಾರೀಕು ಯಾಕೆ ಬರೋಕ್ಕೆ ಹೇಳ್ತಾ ಇದ್ದಾರೆ ಅಂತ ನನಗೆ ಯಾವ ಕಾರ್ಯಕ್ರಮ ಮಾಡ್ತಾರೆ ಹದಿನಾಲ್ಕನೇ ತಾರೀಕು ನನಗೆ ಗೊತ್ತಿಲ್ಲರಿ. ಹದಿನೈದು ಗೊತ್ತಿದೆ ನಮಗೆ, ಹೌದಲ್ಲ? ಹಾಂ, ಹದಿನಾಲ್ಕು ಏನು ಕಾರ್ಯಕ್ರಮ ಅಂತಂದೆ. ಇಲ್ಲಿ ಬಂದ ಮೇಲೆ ಗೊತ್ತ, ಮೊದಲೇ ಗೊತ್ತಾಯಿತು, ಆಮೇಲೆ ಹೇಳಿದ್ರು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ದಿವಸ ಇವತ್ತು ಮೊದಲನೇ ಸಾರಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಹದಿನಾಲ್ಕನೇ ತಾರೀಕು ಭಾಗವಹಿಸಿದ್ದೀನಿ. ಇನ್ನೇನು ಹನ್ನೆರಡು ಗಂಟೆ ಆಗ್ತದೆ. ಎಲ್ರಿಗೂ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ಆದರೆ ನಾವು ನೆಮ್ಮದಿಯಾಗಿದ್ದೀವಾ? ನೆಮ್ಮದಿಯಾಗಿಲ್ಲ ಅಲ್ವಾ? ಪೂರ್ಣ ಸ್ವಾತಂತ್ರ್ಯ ಸಿಕ್ಕಿಲ್ಲ ನಮಗಿನ್ನೂ. ಎಲ್ಲಿ ಸಿಗ್ತದೆ? ಖಂಡಿತ ಬರ್ತದೆ. ಇನ್ನೇನು ಹೆಚ್ಚಿಗೆ ನಾನು ಮಾತಾಡಲ್ಲ. ಆ ಮೊದಲೇ ಮಾತಾಡ್ಬಿಟ್ನಲ್ಲ, ಯಾವ ಪಿಕ್ಚರ್ ಮಾತಾಡಲಿ? ಆಯ್ತು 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 ಆಯ್ತು. ಹಾಂ, ಸುಮಾರು ಚಿತ್ರಗಳಲ್ಲಿ.
ಸರ್, ಈಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸನ್ಮಾನ್ಯ Shri P H Pujar sir ಅವರು, ಜನಪ್ರಿಯ ಶಾಸಕರು, ವಿಧಾನ ಪರಿಷತ್, ವಿಜಯಪುರ ಬಾಗಲಕೋಟೆ, ಅಧ್ಯಕ್ಷತೆಯ ನುಡಿಗಳು.
ಶ್ರೀ ವೈಷ್ಣೋದೇವಿ ಕ್ರಿಯೇಷನ್ಸ್ ವತಿಯಿಂದ ಹಮ್ಮಿಕೊಂಡಂಥ ಮೂವತ್ತೈದನೇ ಯಶಸ್ವಿ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಪ್ರಭು ಸ್ವಾಮಿಗಳ ಚರಣಗಳಿಗೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ದೋದ್ರೆ ಮಹಾಜರ ಚರಣಗಳಿಗೂ ಕೂಡ ನಮಸ್ಕಾರ ಮಾಡ್ತಾ, ವೇದಿಕೆ ಮೇಲೆ ಉಪಸ್ಥಿತ ಅಂಬೇಡ್ಕರ್ ಆದಂಥ ನಮ್ಮ ಆತ್ಮೀಯ ಸ್ನೇಹಿತರೆ ಹಾಗೂ ಟೆನ್ನಿಸ್ ಕೃಷ್ಣರವರೇ, ಗೌರೀಶ್ ಅವರೇ, ನನ್ನ ಆತ್ಮೀಯ ಸ್ನೇಹಿತ ಘನಶ್ಯಾಮ್ ಮಾನ್ಗೆ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಸೇರಿದಂಥ ದೊಡ್ಡ ಸಂಖ್ಯೆಯ ದೇಶಾಭಿಮಾನಿಗಳೇ, ಸ್ವಾತಂತ್ರ್ಯ ಹೋರಾಟಗಾರ ಒಂದು ವಂಶದಿಂದ ಬಂದಂಥ ನನ್ನ ದೇಶಭಕ್ತರೇ, ಬಹಳಷ್ಟು ಸಂತೋಷ ಇವತ್ತು ನನಗೂ ಕೂಡ ಆಗ್ತಾ ಇದೆ. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ, ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಇದ್ದೇವೆ. ಆಗಸ್ಟ್ ಹತ್ತು ಹದಿನೈದನೇ ತಾರೀಕು, ಹದಿನಾಲ್ಕನೇ ತಾರೀಕಿನ ದಿವಸ, ಹದಿನೈದನೇ ತಾರೀಕು ಪ್ರಾರಂಭದ ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಂತಹದ್ದು. ಸ್ವಾತಂತ್ರ್ಯ ಹಾಗೆ ಸಿಕ್ಕಿಲ್ಲ, ಶಿವಾಜಿ ಮಹಾರಾಜರಂತವ್ರು ಹಿಡಿದು.
ಎಂಥ ಸಂತೋಷದ ಸಂಗತಿ ಅಂದ್ರೆ, ನಮ್ಮ ಸ್ವತಂತ್ರ ಸಿಕ್ಕ ಮೊಟ್ಟ ಮೊದಲ ದಿನದಂದು ಅವತ್ತೇನು ಹತ್ತೊಂಬತ್ತು ನಲವತ್ತೇಳರಲ್ಲಿ ಏನು ಧ್ವಜಾರೋಹಣೆ ಮಾಡಿದರೋ ಆ ನೆನಪು ಈಗಲಾದ್ರೂ ಭಾರತ ದೇಶದಲ್ಲಿ ಎಲ್ಲಾದ್ರೂ ಉಳ್ದೈತಿ ಅಂದ್ರೆ ಅದು ನಮ್ಮ ಬಾಗಲಕೋಟೆಯಲ್ಲಿ ಉಳ್ದದ, ಅದು ಘನಶ್ಯಾಮಣ್ಣನ ನೇತೃತ್ವದಲ್ಲಿ ಉಳ್ದದ. ಇಂಥ ಇತಿಹಾಸವನ್ನ ನೋಡ್ರಿ, ಅವ್ರು ಇವತ್ತಿನ ದಿನ ಈ ರಾತ್ರಿ ಹೊತ್ತಿನಲ್ಲಿ ಈ ಧ್ವಜಾರೋಹಣೆಯನ್ನ ಮಾಡೋದನ್ನ ಕ ಹಮ್ಮಿಕೊಳ್ಳದೆ ಹೋಗಿದ್ರ ನಮಗ್ ಯಾವಾಗ ಸಿಕ್ತು ಅನ್ನೋದು ಮುಂದೊಂದು ಹತ್ತು ವರ್ಷಗಳ ನಂತರದಲ್ಲಿ ಬರೋ ಮಕ್ಕಳಿಗೆ ಬರೀ ಪುಸ್ತಕವನ್ನು ಬಿಟ್ರೆ ನೋಡಕ್ ಸಿಗ್ತಿರ್ಲಿಲ್ಲ. ಅಂಥದನ್ನ ನೋಡೋದಕ್ಕೂ ಅದರಲ್ಲಿ ಭಾಗಿಯಾಗೋದಕ್ಕೂ ಅನಂತನಂತ ಭಾಗ್ಯವನ್ನು ಕೊಟ್ಟಿರುವಂತ ಘನಶ್ಯಾಮಣ್ಣನವರ ಘನತೆ ಕೀರ್ತಿಯು ಇಡೀ ದೇಶಾದ್ಯಂತನೂ ಹರಡ್ಯದ. ಅವ್ರು ಎಂಥ ತಾಯಿ ಹೃದಯದ ವ್ಯಕ್ತಿಗಳದಾರ ಅಂದ್ರ ಎಷ್ಟೋ ಕಲಾವಿದರನ್ನ ತಂದ ಎಲ್ಲರಿಗೂ ಪರಿಚಯ ಮಾಡೋದರೊಂದಿಗೆ ಸಣ್ಣ ಸಣ್ಣ ಮಕ್ಕಳ ಆಗಲೇ ಸಂಗೀತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಎಷ್ಟು ಆ ಉತ್ಸಾಹ ದೇಶಾಭಿಮಾನವನ್ನ ತುಂಬುತ್ತಾ ಇದ್ರಲ್ಲ, ಅದಕ್ಕೆ ಹೇಳೋದು ಒಬ್ಬ ಘನಶ್ಯಾಮಣ್ಣನಂತ ಒಬ್ಬರು ವ್ಯಕ್ತಿಗಳಿದ್ರು ಅಂದ್ರ ನಮ್ಮ ದೇಶದಲ್ಲಿ ಎಲ್ಲರೂ ಹೇಳ್ತಿರ್ತಾರ, ಏನಂತಿರ್ತಾರ ಅಂದ್ರೆ ಈಗ ಸಂಸ್ಕಾರ ಕಡಿಮೆ ಆಗ್ಯದ, ದೇಶಾಭಿಮಾನ ಕಡಿಮೆ ಆಗ್ಯದ, ಏನೇನೋ ವಿಚಾರಗಳು ಹೇಳ್ತಿರುವಾಗ ಅನ್ಸತ್ತ ಅದು ಯಾವುದೂ ಕಡಿಮೆ ಆಗಿಲ್ಲ. ಘನಶ್ಯಾಮಣ್ಣನಂತವ್ರು ಇದ್ರು ಅಂದ್ರ ಇನ್ನೂ ಸಾವಿರಾರು ತಲೆಮಾರುಗಳಿಗೂ ನಮ್ಮ ದೇಶಾಭಿಮಾನನೂ ಉಳಿತದ, ನಮ್ಮ ಭಾರತದ ಭವ್ಯತೆನೂ ಉಳಿತದ ಅನ್ನೋದನ್ನ ಇಲ್ಲಿ ನಾವು ಹೆಮ್ಮೆಲೆ ಹೇಳ್ಬೇಕಾಗ್ಯದ. ನೋಡ್ರಿ, ಇಲ್ಲಿ ಎಲ್ಲರೂ ಎದಕ್ ಕೂಡಿದೀವಿ ಅಂದ್ರೆ ಎಲ್ರೂ ನಾವು ಒಂದೇ ತಾಯಿ ಮಕ್ಕಳಲ್ಲ. ಯಾಕೆ ಒಂದೇ ತಾಯಿ ಮಕ್ಕಳಲ್ಲದೆ ಇದ್ರು ಸಹಿತ ಇಲ್ಲಿ ಕೂಡಿದೀವಿ ಅಂದ್ರೆ, ನಮ್ಮ ಮನೆಯ ಒಂದು ಕಾರ್ಯಕ್ರಮದಲ್ಲಿ ಕೂಡಿದೀವಿ ಅಂದ್ರೆ ರಕ್ತ ಸಂಬಂಧಕ್ಕಾಗಿ ಕೂಡಿರ್ತೀವಿ. ಇವತ್ತಿನ ದಿನ ಇಲ್ಲಿ ನಾವು ಕೂಡಿದೀವಿ ಅಂದ್ರೆ ಎದಕ್ಕಾಗಿ ಕೂಡಿದೀವಿ ಅಂದ್ರೆ ಭಾವನಾತ್ಮಕವಾಗಿರೋ ಸಂಬಂಧಕ್ಕಾಗಿ ಕೂಡಿದ್ದೀವಿ. ಅದು ಯಾವ ಭಾವನೆ ಅಂದ್ರೆ, ಯಾವ ಭಾವನೆಯಿಂದ ಕೂಡಿದ್ದೀವಿ ಅಂದ್ರೆ, ಭಾರತ ಮಾತೆಯ ಮಕ್ಕಳು ನಾವು ಅನ್ನುವಂಥ ಭಾವನೆಯಿಂದ ಕೂಡಿದೀವಲ್ಲ, ಆ ಕೂಡಿ ಆ ಭಾರತ ಮಾತೆಗೋಸ್ಕರವಾಗಿ ಆ ಕೃತಜ್ಞತೆಯನ್ನ, ಆ ಸಂಭ್ರಮಾಚರಣೆಯನ್ನ ಆಚರಿಸೋದಕ್ಕಾಗಿ ಎಷ್ಟು ಉತ್ಸಾಹ ನೋಡ್ರಿ. ಇಷ್ಟೊತ್ತಿನೊಳಗೆ ಎಲ್ಲರೂ ಎಲ್ಲೆಲ್ಲಿ ಇರ್ತಿದ್ವಿ ಹೇಳ್ರಿ? ಬಹಳ ಆದ್ರೆ ಮನೆಯಲ್ಲಿ ಇರ್ತಿದ್ವಿ, ಒಂದಿಷ್ಟು ಮಂದಿ ಮೊಬೈಲ್ನಲ್ಲಿ ಇರ್ತಿದ್ವಿ. ಅದೆಲ್ಲವನ್ನೂ ತೊರೆದು ನಾವು ಇವತ್ತಿನ ದಿನ ಆ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗೋ ಭಾಗ್ಯವನ್ನು ಕೊಟ್ಟಿರುವಂತ ಘನಶ್ಯಾಮಣ್ಣನಿಗಾಗಲಿ, ಈ ಕಾರ್ಯಕ್ರಮವನ್ನು ಅರೇಂಜ್ಮೆಂಟ್ ಮಾಡಿರುವಂತ ಎಲ್ಲಾ ಕಾರ್ಯಕರ್ತರಿಗಾಗಲಿ, ಎಲ್ಲಾ ಕಲಾವಿದರಿಗಾಗಲಿ ಅನಂತ ಅನಂತ ಧನ್ಯವಾದಗಳ ಸಲ್ಲಿಸ್ತಾ, ಇಂಥ ಸಂಭ್ರಮ ಸಂತಸ ಸದಾ ಕಾಲವು ನಮ್ಮ ದೇಶಾದ್ಯಂತ ನಡೀತಾ ಇರಲಿ. ಆ ಮಾಡುವಂತ ಪ್ರತಿಯೊಬ್ಬರಿಗೂ ಆ ಜಗದಾದಿ ಆದಿಶಕ್ತಿಗಳೆಲ್ಲವೂ ಆರೋಗ್ಯ ಆಯುಷ್ಯನ್ನು ಕೊಟ್ಟು, ಕಾಲ ಕಾಲಕ್ಕೆ ಮಳೆ ಬೆಳೆಯನ್ನು ಕೊಟ್ಟು, ಸರ್ವಕಾಲಕ್ಕೂ ಸರ್ವರಿಗೆ ಸುಖವನ್ನುಂಟು ಮಾಡಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಸಲ್ಲಿಸ್ತಾ ಇದ್ದೀವಿ.
ಬಹಳ ವಿಜೃಂಭಣೆಯಿಂದ, ಬಹಳ ಹೆಮ್ಮೆಯಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಸ್ವತಂತ್ರ ದಿನಾಚರಣೆಯ ಸರಿಯಾಗಿ ಹನ್ನೆರಡು ಗಂಟೆಗೆ ನಾವೆಲ್ಲರೂ ಕೇವಲ ಇನ್ನೂ ಎರಡು ನಿಮಿಷಗಳಲ್ಲಿ ನಾವು ಪಾಲ್ಗೊಳ್ತಾ ಇದ್ದೇವೆ. ಈ ಕ್ಷಣ ಇಷ್ಟೊಂದು ರಾತ್ರಿಯಲ್ಲಿ ಕೂಡ ನಮ್ಮೆಲ್ಲ ನವನಗರದ ಜನತೆ ಹಾಗೂ ಬಾಗಲಕೋಟೆಯ ಸುತ್ತಮುತ್ತಲಿನ ಎಲ್ಲ ದೇಶಾಭಿಮಾನಿಗಳು ಆಗಮಿಸಿ ತಾಯಿ ಭಾರತ ಮಾತೆಗೆ ನಾವೆಲ್ಲ ಗೌರವಿಸಲಿಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಪ್ರತಿ ವರ್ಷ ಇದೇ ಸಮಯಕ್ಕೆ ಸರಿಯಾಗಿ ಹನ್ನೆರಡು ಗಂಟೆಗೆ ಧ್ವಜವಂದನ ಕಾರ್ಯಕ್ರಮ ಆಗುತ್ತೆ. ಇಲ್ಲಿ ನಾಡಿನ ಪೂಜ್ಯರು ಹಾಗೂ ಹೆಸರಾಂತ ಕಲಾವಿದರು, ಚಲನಚಿತ್ರ ನಟರು, ರಾಜಕೀಯ ಧುರೀಣರು ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಡೀತಾ ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ ನಮ್ಮ ಗಣೇಶ ಬಾಂಡಿಗೆ ಅವರು. ಇನ್ನೊಬ್ಬರ ಸಂತೋಷವನ್ನ ನೋಡಿ ತಾವು ಸಂತೋಷ ಪಡುವಂತ ಮನಸ್ಥಿತಿ ನಮ್ಮ ಘನಶ್ಯಾಮ್ ಬಾಂಡಿಗೆ ಸರ್ ಅವರು. ಪ್ರಾಣಿಗಳಂದ್ರೆ ಬಹಳ ಪ್ರಿಯರು, ಅಷ್ಟು ಪ್ರೀತಿಯಿಂದ ಪ್ರಾಣಿಗಳನ್ನ ಸಾಕ್ತಾರೆ. ಶ್ವಾನಗಳು ಅವ್ರ ಹತ್ರ ಬಂದ್ರೆ ಸಾಕು, ತಾಯಿ ಮಗು ಯಾವ ತರ ಇರುತ್ತೆ ಅದೇ ತರ ಅವ್ರನ್ನ ಸಂರಕ್ಷಣೆ ಮಾಡ್ತಾರೆ. ಅವು ಬಂದ ತಕ್ಷಣ ಅಳ್ತಾ ಕೇಳ್ತವೆ, ನನಗೆ ಕೊಡು ಅಂತೇಳಿ.
ಅದಕ್ಕೆ ಅವ್ರ ಮೇಲೆ ಆರೋಗ್ಯದ ಕಳಕಳಿ ಇಟ್ಕೊಂಡು, ಅವ್ರ ಆರೋಗ್ಯದ ಕಳಕಳಿ ಇಟ್ಕೊಂಡು ನಾವು ಅವರು ಹತ್ತು ನಿಮಿಷ ತಂದಿದ್ರು, ಆದ್ರೂ ಎರಡು ತಾಸು ಒಂಬತ್ತು ಗಂಟೆಗೆ ಬಂದ್ ಕೂತಾರ. ಮೊದಲು ಅವರಿಗೆ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಮತ್ತಿಲ್ಲ ಯಾರ್ಯಾರು ಬಂದಾರ, ರಾಜಕೀಯ ಭವಿಷ್ಯ ಫುಲ್ಲ ಚೇಂಜ್ ಆಗೈತಿ. ಪೂಜಾರ್ ಸರ್ ಅವರು ಎಂ ಎಲ್ ಸಿ ಆಗಿದ್ದಿಲ್ಲ, ಎಂ ಎಲ್ ಸಿ ಆದ್ರು. ಉಮಾಶ್ರೀ ಅವರು ಎಂ ಎಲ್ ಸಿ ಆಗಿದ್ದಿಲ್ಲ, ಎಂ ಎಲ್ ಸಿ ಆದ್ರು. ನಾರಾಯಣ ಸಾಹೇಬ್ ಭಾಂಡಿಗೆಯವರು ಎಂ ಎಲ್ ಸಿನೂ ಆದ್ರು, ರಾಜ್ಯಸಭಾ ಸದಸ್ಯರು ಆದ್ರು. ಈಗ ನಾ ಗದ್ದಿಗೌಡ್ರು ಯಾಕೆ ಕಳ್ಸಿನಪ್ಪ ಅಂತಂದ್ರೆ, ನಂದೊಂದು ಸಣ್ಣ ಸ್ವಾರ್ಥ ಇತ್ತು. ಅವ್ರು ಐದು ಸಲ ಆಯ್ಕೆಯಾಗಿ ಹೋಗಿದ್ದಾರೆ. ಆದ್ರಿಂದ ಅವ್ರ ಧ್ವಜಾರೋಹಣ ಕಾರ್ಯಕ್ರಮ ಬಂದಿರುವುದರಿಂದ ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಕೇಂದ್ರ ಸಚಿವರಾಗ್ಬೇಕನ್ನೋದೇ ನಮ್ದೊಂದು ಆಸೆ. ಅವರಿಗೆ ಬಹಳ ತನ ಕಾಯಂಗಿಲ್ಲ. ಈ ಭಾರತದ ಸಂವಿಧಾನ ಬರೆದಿರುವಂತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ಒಂದು ಹೂಮಾಲೆನ ಅರ್ಪಣೆ ಮಾಡುವ ಮುಖಾಂತರ ಅವರಿಗೆ ಒಂದು ಬೀಳ್ಕೊಡ್ಬೇಕಂತಂದು ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ.
ನೀವು ಮಾಡ್ತೀರಾ? ನೀವು ಅವ್ರು ಮಾಡ್ರಿ, ಅವ್ರು ಮಾಡ್ರಿ. ಅಲ್ಲ, ಅಶೋಕ್ ನಗರಿ ಅವರಿಗೆ ನಮ್ಮ ಸಂಸದರು ಅನ್ನೋದಕ್ಕಿಂತ ಭಾವಿ ಮುಂದಿನ ಮಂತ್ರಿಗಳ ಕಡೆಯಿಂದ ಅವ್ರಿಗೆ ಧ್ವಜಾರೋಹಣೆ ಮಾಡಿದ್ದೇವೆ. ಈಗ ಗದ್ದಿಗೌಡರವ್ರಿಗೆ ಆನಂದ್ ಭಾಂಡಿಗೆ ಅವರು ದಯವಿಟ್ಟು ಒಂದು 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 ನಿಮಿಷ.